ಉಪಾಧ್ಯಕ್ಷರವರು, ಅವ್ರ ಮುಖಾಂತರ ನಾವು ಎಲ್ಲಾ ಪ್ರತಿಭಟನೆಯಲ್ಲಿ ಕೂಡ ನಾವು ಹಂಚ್ಕೊಂಡಿದ್ದೀವಿ, ಸಿಹಿ ಹಂಚಿದ್ದೀವಿ, ಕಷ್ಟ ನುಂಗಿದ್ದೀವಿ, ಪ್ರಾಣ ಬೆದರಿಕೆ ಆಗದೆ ಕೂಡ ಆ ನೋವನ್ನು ಕೂಡ ನಾವು ಪಡೆದಿದ್ದೀವಿ. ಯಾವೇ ನೋವು ಪಡೆದ್ರು ಕೂಡ ನಾವು ಈ ಪ್ರಕರಣದಿಂದ ಹಿಂದೆ ಹೋಗ್ತಾ ಇಲ್ಲ. ನಮಗೆ ನ್ಯಾಯ ಸಿಗ್ಬೇಕು. ನಮ್ಮ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಇದ್ದಿದ್ರೆ ಏನ್ ಮಾಡ್ತಾ ಇದ್ರು? ಸಿದ್ದರಾಮಯ್ಯ ಹೇಳ್ತಾರೆ ನಾವು ದಲಿತರ ಪರ, ದಲಿತರು ರೇ ದಲಿತರ ಹಣನ ನುಂಗಿ ಕುಡ್ದಂತ ಪುಣ್ಯಾತ್ಮರು ನೀವು. ಏನ್ ದಲಿತರ ಪರವಾಗಿದ್ದೀರಿ ನೀವು? ಯಾಕಂದ್ರೆ ನಾನು ಪ್ರತಿ ಹಂತದಲ್ಲಿ ಕೂಡ ನಿಮ್ಮನ್ನು ನೋಡ್ತಾ ಇದ್ದೀನಿ, ಎಲ್ಲಿ ನೀವು ದಲಿತರ ಪರವಾಗಿದ್ದೀರಿ? ಸಂವಿಧಾನವನ್ನ ತಿದ್ದು ಬಿಡ್ತಾರೆ ನಮ್ಗೆ ಓಟ್ ಹಾಕಿ. ಅಲ್ಲದೆ ಸಂವಿಧಾನ ಬದಲಾವಣೆ ಮಾಡೋದಿಲ್ಲ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ರೆ ಸಂವಿಧಾನ ತಿದ್ದಿ ಬಿಡ್ತಾರೆ ಅಂತ. ಅಂದ್ರೆ ತೊಂಬತ್ತೊಂದರಲ್ಲಿ ತಿದ್ದುಪಡಿ ಮಾಡಿದಾಗ ನಿಮ್ಗೇನು ಮಾನ ಮಾಡಿದಿಲ್ವಾ ಹಾಗಾದ್ರೆ? ಆಯ್ತಪ್ಪ, ಸಂವಿಧಾನ ತಿದ್ದುಪಡಿ ಮಾಡೋಲ್ಲ ಅಂದಂಗಿದ್ರೆ ಸಂವಿಧಾನಬದ್ಧವಾಗಿ ಕೊತ್ತೂರು ಮಂಜುನಾಥ ಜೈಲಿಗೆ ಕಳಿಸ್ರಿ ಫಸ್ಟು. ಆ ಕೆಲಸ ಮಾಡ್ಲಿಲ್ವಲ್ಲ ನೀವು? ಯಾಕೆ ಮಾಡ್ಲಿಲ್ಲ ಅಂದ್ರೆ ನೀವು ಚೇಡ ಆ ಕೆಲಸ ಮಾಡ್ತಾ ಇದ್ದಾರಲ್ಲ.
ಸರ್ಕಾರ ಇಲ್ಲಿರ್ತಕ್ಕಂಥ ವಿರೋಧ ಪಕ್ಷ ನಾಯಕರು ಮಾತಾಡಬೇಕು. T S P S C P S C ಪಿನಲ್ಲಿ ಏನು ಇವತ್ತು ಅವ್ಯವಹಾರ ನಡೆದೈತೆ, ಇವತ್ತು ಅವ್ಯವಹಾರ ಸರಿಪಡಿಸ್ಬೇಕಂದ್ರೆ ವಿರೋಧ ಪಕ್ಷ ನಾಯಕರೇ ಮಾತಾಡಬೇಕು. ಸಂವಿಧಾನದ ಸಂವಿಧಾನ ರಕ್ಷಣೆ ರಕ್ಷಣೆ ಅಂತ ಹೇಳ್ತೀರಿ. ಸಂವಿಧಾನ ರಕ್ಷಣೆ ಮಾಡ್ಬೇಕಂತ ಹೇಳಿದ್ರೆ S C P T S P ದುರುಪಯೋಗ ಆಗಿರ್ತಕ್ಕಂಥ ಸರಿಪಡಿಸಿದಾಗ ಮಾತ್ರನೇ ಸಂವಿಧಾನ ರಕ್ಷಣೆ ಆಗ್ತೈತೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಉಳಿಸ್ಕೊಂಡಂಗೆ ಆಗ್ತೈತೆ. ಅದನ್ನು ಬಿಟ್ಟು ಇವರು ಬೇರೆ ರೀತಿಯಲ್ಲಿ ಪರಿಗಣಿಸಿದ್ರೆ ನೆಕ್ಸ್ಟ್ ಹೇಳ್ತೀನಿ ಸರ್ ನಾನು, ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬರೋದೇ ಇಲ್ಲ. ನಮಗೆ ವಂಚನೆ ಮಾಡ್ತಕ್ಕಂಥ ಹಣ ದುರುಪಯೋಗ ಆದ್ರೆ ಬರೋದಿಲ್ಲ. ಇವಾಗ T S P S C P ಹಣ ನಮಗಾಗಿರ್ತಕ್ಕಂಥ ಹಣ ಬೇರೆ ಕಮ್ಯುನಿಟಿಯಲ್ಲಿ ಇಲ್ವಾ? ಇವಾಗ ಬೇರೆ ನಿಗಮಗಳಲ್ಲಿ ಇರ್ತಕ್ಕಂಥ ತೆಗಿಬಾರ್ದಾಗಿತ್ತಲ್ಲ, ಬೇರೆ ಇದರಲ್ಲಿ ಇರ್ತಕ್ಕಂಥ ತೆಗೆದು ನಮಗೆ ಮೋಸ ಮಾಡ್ಬ ಮಾಡ್ಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ಹಣನ ದುರುಪಯೋಗ ಪಡಿಸ್ಕೊಂಡು ಅದನ್ನ ಇವತ್ತು ಸಲ್ಲಿಸ್ತಕ್ಕಂಥ ಎರಡೆರಡು ಸಾವಿರ ಫ್ರೀ ಗಿಫ್ಟ್ಸ್ ಕೊಡ್ತಾ ಇದ್ದಾರೋ ಇದ್ರ ಮುಖಾಂತರದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಇದು ಅನ್ಯಾಯ, ಅನ್ಯಾಯ, ಅನ್ಯಾಯ. ಕಾಂಗ್ರೆಸ್ ಸರ್ಕಾರ ಎಂದೆಂದಿಗೂ ನಾವು ಕ್ಷಮಿಸೋ ಅದು ಪರಿಗಣಿಸೋದಿಲ್ಲ ನಾವು. ಯಾಕಂತ ಹೇಳಿದ್ರೆ ನಮ್ಮನ್ನ ನಾವು ಸಂವಿಧಾನ ರಕ್ಷಕರು ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತು ಅದು ಉಳಿಬೇಕಂತ ಹೇಳಿದ್ರೆ ನಮಗೆ ಬಂದಿರತಕ್ಕಂಥ ಪಾಲು ನಾವು ತೆಗೆದುಕೊಳ್ಬೇಕು, ಬೇರೆಯವ್ರಿಗೆ ಕೊಡಬಾರ್ದು. ಬೇರೆಯವ್ರ ಪಾಲು ಉಳಿ ಉಳಿಕೆ ಮಾಡಿ ನಮ್ಮ ಪಾಲು ನೀವು ಖರ್ಚು ಮಾಡ್ತಾ ಇದ್ದಂತ ಹೇಳಿದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ದಲಿತರಿಗೂ ಇವತ್ತು ನೋವಾಗ್ತೈತೆ ಸರ್. ಇವತ್ತು ಇರ್ತಕ್ಕಂಥ ಕೊತ್ತೂರು ಮಂಜುನಾಥ್ ವಿಚಾರದಲ್ಲಿ ಈ ಮೂವತ್ತು ಜನ ಎಂ ಎಲ್ ಎಗಳು ವಿರುದ್ಧವಾಗಿ ನಾವು ಧಿಕ್ಕಾರ ಆಗ್ತಾ ಇದೀವಿ ಸರ್. ಇವತ್ತು ನಮ್ಮ ಪರವಾಗಿ ಮೂವತ್ತು ಜನ ಎಂ ಎಲ್ ಎಗಳು ಇವತ್ತು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅವರು ಸ್ವಾರ್ಥಕ್ಕಾಗಿ ಬೆಳೆದಿರ್ತಕ್ಕಂಥ ಎಂ ಎಲ್ ಎಗಳು ಅಂತೇಳಿ ಇವತ್ತು ನಾವು ಸಾಬೀತು ಮಾಡ್ತಾ ಇದ್ದೀವಿ.
ಹೋರಾಟಗಾರರು ಇಲ್ಲಿ ಬಂದು ಮಾತಾಡೋದಲ್ಲ, ಇದು ಆಯಾ ಎಂ ಎಲ್ ಎಗಳು ಮಂತ್ರಿಗಳು ಹೋಗಿ ಸೆಷನ್ ಅಲ್ಲಿ ಮಾತಾಡ್ಬೇಕಾಗಿತ್ತು. ಅವ್ರು ಮಾತಾಡ್ಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ್ರು ಬಕೆಟ್ ಸರ್, ಬಕೆಟ್. ಇವತ್ತು ಲಕ್ಷಾಂತರ ಜನಕ್ಕೆ ಮಕ್ಕಳಿಗೆ ಊಟ ಇಲ್ಲ ಸರ್. ಇವತ್ತು ಹಾಸ್ಪಿಟಲ್ ನೀವು ನೋಡ್ಬೇಕು, ನೀವು ಹಾಸ್ಪಿಟಲ್ ಫುಡ್ ಸರಿ ಕೊಡ್ತಾ ಇಲ್ಲ ಸರ್. ಇಲ್ಲಿ ಇದು ಯಾರು ಮಾತಾಡ್ತಾ ಇಲ್ಲ.
ಅದೇನು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಿದ್ದಾರೆ ಗೊತ್ತಿಲ್ಲ ನಮಗೆ. ಸಮಾಜ ಕಲ್ಯಾಣ ನಿನ್ನೆ ನಾನು ಕಮಿಷನರ್ ಬಂದು ಮಾತಾಡಿದಾಗ ಹೇಳಿದೆ, ಸಮಾಜ ಕಲ್ಯಾಣ ಅಂತಿದ್ರೆ ನನ್ನ ಮನೆ, ನನ್ನ ಮಕ್ಕಳು ಬೆಳೆಯಂತ ಮನೆ, ನಮ್ಮ ಪೋಷಣೆ ಮಾಡಂತ ಇಲಾಖೆ ಅಂತಿದ್ರೆ ಇವತ್ತು ನಿಮಗೆ ಕಮಿಷನ್ ಕೊಡೋ ಇಲಾಖೆ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಇವತ್ತು ಎಲ್ಲಾ ಎಂ ಎಲ್ ಎ ನಮ್ಮ ಪರವಾಗಿ ಇರ್ಬೇಕಾಯ್ತು, ಇಲ್ಲ. ಕಾನೂನನ್ನು ಇದೆ ಸರ್. ಶಾಸಕನ ಕೆಲಸ ಮಾಡಿದ್ರೆ ಸರ್ ಕಾರ್ಯಾಂಗ ಮಾಡ್ತದೆ, ಕಾರ್ಯಾಂಗ ಮಾಡಿದ್ರೆ ನ್ಯಾಯಾಂಗ ಮಾಡ್ತದೆ. ಆ ನ್ಯಾಯಾಂಗದ ಮೇಲೆ ಬಹಳ ರೂಲ್ ನಂಬರ್ ನೂರ ಮೂವತ್ತೆರಡು ಹಾಕಿರೋದೇ ಇವ್ರನ್ನ ಬಟ್ಟು ಹೊಡೆಯೋಕೆ ಇವತ್ತು ಆ ಕೆಲಸ ಆಗ್ತದೆ. ಇವತ್ತು ಈ ದಲಿತ ಮುಖ್ಯಮಂತ್ರಿಯನ್ನ ಕೂಗ್ ಬಂದಿದ್ದಾರೆ, ಗೊತ್ತಿರ್ಬೇಕು ಸರ್. ದಲಿತ ಮುಖ್ಯಮಂತ್ರಿ ಕೂಗ್ ಬಂದಿತ್ತು. ಆ ದಲಿತ ಮುಖ್ಯಮಂತ್ರಿ ವಂಚನೆ ಆಗಿದ್ದು ಬೇರೆ ಜಾತಿಗಳಿಂದ ಅಲ್ಲ ಸರ್, ನಮ್ಮ ಜಾತಿಗಳಿಂದಾನೇ. ನಮ್ಮೂರು ಯಾರು ಒಗ್ಗಟ್ಟಾಗ್ಲಿಲ್ಲ. ಒಗ್ಗಟ್ಟಾಗಲಿಕ್ಕೆ ಜಾತಿ ಕದ್ದವ್ರು ಜಾಸ್ತಿ ಬರ್ತಾ ಇದ್ದಾರೆ. ಕೊತ್ತೂರು ಮಂದಿ ಜಡೆ ಹಾಕೊಂಡು ಕೈ ಮೇಲೆ ಕೈ ಹಾಕೊಂಡು ಹೋಗ್ತೀಯ ಅಂದ್ರೆ ನಿಮ್ಗಿಂತ ನಾಮರ್ಧ ಎಂ ಎಲ್ ಎಗಳು ಮಂತ್ರಿಗಳು ಬೇರೆ ಇಲ್ಲ.
ದಲಿತ ಮುಖಂಡರು ಲಲಿತ್ ನಾರಾಯಣ ಸ್ವಾಮಿ ಅಂತೇಳಿ ನಾವೆಲ್ಲ ಕೋಲಾರದಿಂದ ಬಂದಿದ್ದೀರಿ. ಈಗ ವಿಚಾರ ಏನಂತ ಹೇಳಿದ್ರೆ, ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರವರೆಗೂ ಕೋಲಾರ ಮುಳಬಾಗಿಲು ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥ ಜಿ ಕೊತ್ತೂರು ಮಂಜುನಾಥ್ ಅವರು ಆ ಮುಳಬಾಗಿಲು ಕ್ಷೇತ್ರದಲ್ಲಿ ನಕಲಿ ಸರ್ಟಿಫಿಕೇಟ್ ಪಡ್ಕೊಂಡು ಅವರು ಎಮ್ ಎಲ್ ಆಗ್ತಾರೆ. ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ದಾಖಲಾತಿಗಳನ್ನು ಪಡ್ಕೊಂಡು ಅವ್ರ ಮೂಲ ದಾಖಲಾತಿಗಳಲ್ಲಿರ್ತಕ್ಕಂಥ ಸ್ಕೂಲ್ ಸರ್ಟಿಫಿಕೇಟಲ್ಲೆಲ್ಲ ಇರ್ತಕ್ಕಂಥದ್ದೆಲ್ಲ ಕಂಪ್ಲೀಟ್ ಆಗಿ ಅವರು ಬೈರಾಗಿ ಜಾತಿನ ಅಂತ ಇರೋದು. ಆಗ ಅವರು ಬುಡಗಜಂಗಮ ಅಂತ ಹೇಳಿ ಸರ್ಟಿಫಿಕೇಟ್ ಪಡ್ಕೊಂಡು ಇವತ್ತು ಅವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೈದುವರೆಗೂ ಎಮ್ ಎಲ್ ಎ ಆಗ್ತಾರೆ ಸರ್. ಈಗ ಅದಾದ ನಂತರ ಎಲ್ಲ ಈಗ ಹೇಳ್ದಂಗೆ ಎಲ್ಲ ಕೋರ್ಟ್ಗಳು ಆಯಿತು. ಏನೋ ಸೊ ನಮ್ಮ ಮುಳಬಾಗಿಲಿರ್ತಕ್ಕಂಥ ಕೋರ್ಟು, ಜಿಲ್ಲಾ court, high court, supreme court ಎಲ್ಲ ಕೋರ್ಟ್ಗಳೆಲ್ಲ ಮುಗ್ದೈತೆ. ಈಗ ಬಂದಿರತಕ್ಕಂಥದ್ದು ರಾಜ್ಯ ಸ ಒಂದು ಸರ್ಕಾರಕ್ಕೆ ಇವತ್ತು ಅಂಗಳಕ್ಕೆ ಬಂದು ನಿಂತೈತೆ ಸರ್. ಈಗ ಅಂಗಳದಲ್ಲಿ ಇವಾಗ ಬಂದು ನಿಂತಿರ್ತಕ್ಕಂಥದ್ದನ್ನ ಅದೀಗಾಗಲೇ ವಜಾಗೊಳಿಸಬೇಕಾಗ್ತದೆ. ಪನಿಷ್ಮೆಂಟ್ ಆಗಬೇಕು, ಪನಿಷ್ಮೆಂಟ್ ಆಗಬೇಕು. ವಜಾಗೊಳಿಸಿದ್ರೆ ಮಾತ್ರನೇ ಇವತ್ತಾಗ್ತೈತೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೊಂದು ನಾನೊಬ್ಬ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸಿ ಎಮ್ಮು, ನನ್ನಲ್ಲಿ ಸಂವಿಧಾನ ನಾನು ಉಳಿಸ್ತೀನಿ ಅಂತಕ್ಕಂಥ ಬಂದಿರತಕ್ಕಂಥದ್ದು. ನಿಜವಾಗ್ಲೂ ಅವರು ಒಬ್ಬ ಉತ್ತಮವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಅವರ ಸರ್ಕಾರ ಸಂವಿಧಾನ ಪರ ಇದ್ರೆ ಇವತ್ತು ಜಿ ಕೊತ್ತೂರು ಮಂಜುನಾಥ್ ಮೀಸಲು ಕ್ಷೇತ್ರದಲ್ಲಿ ಅನ್ಯಾಯ ಮಾಡಿ ಗೆದ್ದಿರ್ತಕ್ಕಂಥನ ವಜಾ ಮಾಡಿದ್ರೆ ಆವತ್ತು ನಿಮ್ಮ ಸರ್ಕಾರ ಇವತ್ತು ಈ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಹೆಗಲ ಮೇಲೆ ಹೊತ್ಕೊಂಡು ಓಡಾಡ್ತಾರೆ. ಇಲ್ಲಾಂದ್ರೆ ನಿಮ್ಮ ಇನ್ನು ನೆಕ್ಸ್ಟ್ ಬರೋ ಐದು ವರ್ಷದಲ್ಲಿ ನಿಮ್ಮ ಸರ್ಕಾರ ಪತನವಾಗಿರ್ತಕ್ಕಂಥದ್ದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು.